ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. Welcome back to Drushtikoon channel. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ Pratap, nothing but drone Pratap, ಅವರೇ ಹೇಳ್ಕೊಂಡು ಪಟ್ಟ DRONE ಪ್ರತಾಪ್ ಅವ್ರಿಗೆ ಜೈಲ್ವಾಸ ಆಗಿದೆ. ಟೆನ್ ಇಯರ್ಸ್ ಆಗಬೇಕಿತ್ತು, ಆಗಿಲ್ಲ. ಆಗಿದ್ರೆ ಒಳ್ಳೇದಾಗ್ತಿತ್ತು. ಸಮಾಜಕ್ಕೆ ಈ ಥರದವ್ರು ಬೇಕಿರಲಿಲ್ಲ. ಎಷ್ಟೋ ಜನ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ದಾರೆ ಅವ್ರನ್ನ ನೆಗೆಟಿವ್ ಆಗಿ ಯೋಚನೆ ಮಾಡಿರೋರು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಆ್ಯಕ್ಚುಲಿ ಬಿಗ್ ಬಾಸ್ ಒಳಗಡೆ ಕೂಡ ಎಷ್ಟೋ ಜನ ತುಂಬ ಕಷ್ಟಪಟ್ಟು ಆ ಮನೆ ಒಳಗೆ ಹೋಗ್ತಾರೆ. ಈಗಲೂ ಕನ್ಸು ಕಾಣ್ಕೊಂಡು ಕೂತಿದ್ದಾರೆ, ನಾನು ಬಿಗ್ ಬಾಸ್ ಒಳಗೆ ಹೋದ್ರೆ ಸೆಲೆಬ್ರಿಟಿ ಆಗ್ಬೋದು, ಸೆಲೆಬ್ರಿಟಿ ಅಂದರೆ ಇನ್ the sense ಅವ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೋದು ಅಂತ. ಸೊ ಇವ್ರಿಗೆ ಸಿಕ್ಸ್ ಮಂತ್ಸ್ ಜೈಲ್ವಾಸ ಆಗಿದೆ. ಯಾವೊಂದು ಆ್ಯಕ್ಟ್ ಪ್ರಕಾರ ಅಂತ ಹೇಳಿದ್ರೆ explosive substance act eighteen zero eight section ತ್ರೀಯಲ್ಲಿ, ಅದರಲ್ಲಿ ಸಿಕ್ಸ್ ಸಿಕ್ಸ್ ಮಂತ್ಸ್ ಮಾತ್ರ ಆಗಿದೆ. ಆ್ಯಕ್ಚುಲಿ ಈ ಸಬ್ಸ್ಟೆನ್ಸ್ ಆ್ಯಕ್ಟ್ ಪ್ರಕಾರ, ಎಕ್ಸ್ಪ್ಲೋಸಿವ್ ಆ್ಯಕ್ಟ್ ಪ್ರಕಾರ ಟೆನ್ ಇಯರ್ಸ್ ಆಗಬೇಕು. ಏನಕ್ಕೆ ಟೆನ್ ಇಯರ್ಸ್ ಆಗಿಲ್ಲ ಅಂತ ಹೇಳಿದ್ರೆ B S N act two eighty eight ಪೊಲೀಸವ್ರು ಹಾಕಿದ್ದಾರೆ. ಈ ಬಿ ಎಸ್ ಎನ್ ಆ್ಯಕ್ಟ್ ಅಂತ ಏನಂತ ಹೇಳಿದ್ರೆ, ಏನೋ ಗೊತ್ತಿಲ್ದೇ ಅಮಾಯಕತನ ಯೂಸ್ ಮಾಡಿ ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅನ್ನೋ ಹಂಗೆ ಈ ಒಂದು ಬಿ ಎಸ್ ಎನ್ ಆ್ಯಕ್ಟ್ ಹೇಳುತ್ತೆ ಟೂ ಏಯ್ಟಿ ಏಯ್ಟ್. ಸೊ ಇದ್ರ ಜೊತೆಗೆ ಒಂದು ಸಿಕ್ಸ್ ಮಂತ್ಸ್ ಜೊತೆಗೆ ಒಂದು ಫೈವ್ ತೌಸಂಡ್ ರುಪೀಸು ಕೋರ್ಟಿಗೆ ಕಟ್ಟಬೇಕಾಗತ್ತೆ. ಅವ್ರಿಗೆ ಅವ್ರ ಬುದ್ಧಿ ಕಲಿಯಲ್ಲ. ಅವರು ದೇಹ ಬಗ್ಸಿ ಮನ್ಸು ಕೊಟ್ಟು ಕೆಲಸ ಮಾಡಿ ದುಡಿದ್ರೆ ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಈ ವ್ಯಕ್ತಿಗೆ ಒಂಥರ ಈ ಒಂದು ಹೇಳ್ತಾರಲ್ಲ, ಬರೀ ಸುಳ್ಳು ಹೇಳಿ ಸುಳ್ಳು ಹೇಳಿ ಅವ್ರ ಮೇಲೆ ಫೋಕಸ್, ಜನದ ಫೋಕಸ್ನ ತಗೊಳ್ಳೋದು. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಕಾಷನ್ ನನ್ನ ಕಡೆಯಿಂದ ಒಂದು ಗೈಡೆನ್ಸ್ ಹೇಳ್ತೀನಿ, ದಯವಿಟ್ಟು ಅವ್ರು ಇರೋ ಸೆಲ್ಲಲ್ಲಿ ಕ್ಯಾಮ್ರಾ ಇಟ್ಬಿಡಿ. ಯಾಕೆಂದ್ರೆ ಹೊರಗಡೆ ಬಂದ ತಕ್ಷಣ ಅವರು ಪೊಲೀಸ್ ಅವ್ರು ತಲೆ ತಲೆಗೆ ಹೊಡೆದ್ರು, ಅಲ್ಲಿ ಹೊಡೆದ್ರು, ಇಲ್ಲಿ ಹೊಡೆದ್ರು ಅಂತ ಸ್ವಲ್ಪ ಇದು ಮಾಡ್ಕೊಂಡ್ಬಿಡ್ತಾರೆ. ಯಾವ ಥರ ಎಮೋಷನ್ ಟಚ್ ಮಾಡ್ತಾರೆ ಜನಕ್ಕೆ. ನಮ್ಮ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಎಮೋಷನ್ ಬಿದ್ದೋಗೋರು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಎಲ್ಲರಿಗೂ ಗೊತ್ತಿರೋ ಹಾಗೆ. ಹಾಗಾಗಿ ಕೈ ಮುದ್ದು ಕೇಳ್ಕೊಳ್ತೀನಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ದಯವಿಟ್ಟು ಅವ್ರು ಇರೋ ಸೆಲ್ಲಲ್ಲಿ ಕ್ಯಾಮ್ರಾ ಇಡಿ. ಇಡ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೂ ಕೇಸ್ ಹಾಕ್ಬಿಡ್ತಾರೆ ಅವರು. ಅವ್ರಿಗೇನು ಹೊಸದಲ್ಲ ಇದು. ಅಯ್ಯೋ ಪೊಲೀಸವ್ರು ಹಂಗೆ ಮಾಡ್ಬಿಟ್ರು, ಹಿಂಗೆ ಮಾಡ್ಬಿಟ್ರು. ಯಾಕೆ ಕರೋನಾ ಟೈಮಲ್ಲಿ ಡಾಕ್ಟರ್ ಪ್ರಯಾಗ್ ಅಂತ ಹೇಳಿ ಅವ್ರ ಮೇಲೂ ಉಲ್ಟಾ ಕೇಸ್ ಹಾಕ್ಬಿಟ್ಟಿದ್ರು. ಏನೋ ತಲೆ ತಲೆ ಮೇಲೆ ಹೊಡೆದ್ರು, ಎಮೋಷನಲ್ ಟಚ್ ಮಾಡಿದ್ರು, ಹಂಗೆ ಹಿಂಗೆ ಅಂತ. ಬಟ್ ಕಂಪ್ಲೀಟ್ ಸ್ಟೋರಿ ಗೊತ್ತಿಲ್ಲ. ಅವರೊಬ್ರು ಗೌರ್ಮೆಂಟ್ ಅಫಿಷಿಯಲ್, ಆ ಥರ ಎಲ್ಲ ಮಾಡ್ಲಿಕ್ಕೆ ಆಗಲ್ಲ, ಸುಮ್ಮ ಸುಮ್ಮನೆ ಇಲ್ಲಿಗಲ್ ಆಗಿ ಆ ಥರ ಮಾಡಲ್ಲ. ಬಿಗ್ ಬಾಸ್ ಸ್ಟೇಜ್ ಮೇಲೂ ಇವರು ವಿಚಾರ ತಗೊಂಡಿರೋ ಒಂದು ಸಿಂಟಮ್ಸ್ ಇದೆ, ಬಟ್ ಡೈರೆಕ್ಟಾಗಿ ಹೆಸರು ತಗೊಂಡು ಮಾತಾಡಲಿಲ್ಲ. ಆ್ಯಕ್ಚುಲಿ ಈ ಥರ ವ್ಯಕ್ತಿಗಳನ್ನ ಸಮಾಜದಲ್ಲಿ ನಾವು ಉಳಿಸ್ಕೊಳ್ಳೋದೇ ಅಲ್ಲ. ಅವರು ಪ್ರ ಇವ್ರು ಹೇಳ್ತಾರೆ, ಡ್ರೋನು DRONE ಪ್ರತಾಪ್ ಅವರು ಏನು ಹೇಳ್ತಾರೆ, ಈ ಥರ ಪ್ರಶ್ನೆ ಮಾಡೋದನ್ನ ನನಗೆ ಮಾಡೋದ್ರ ಬದಲು ನೀವೆಲ್ಲ ಹೋಗಿ ರಾಜಕೀಯದವ್ರಿಗೆ ಮಾಡಿ ಅಂತ ಕೇಳ್ತಾರೆ. ರಾಜಕೀಯದವ್ರನ್ನ ಯಾಕೆ ಪ್ರಶ್ನೆ ಮಾಡಬೇಕು? ಅಥವಾ ಯಾರು ಎ ಇಗ್ನೋ ಜೆ ಇಗ್ನೋ government of I A S officer ಏನಕ್ಕೆ ಪ್ರಶ್ನೆ ಮಾಡಬೇಕು? ಅವ್ರಿಗೆ ಡೆಸಿಗ್ನೇಷನ್ ಸಿಕ್ಕಿರುತ್ತೆ ರೀ ಅವ್ರಿಗೆ. ಅವ್ರೊಂದು ಕಷ್ಟಪಟ್ಟು ಎಲಿಜಿಬಲ್ ಕ್ರೈಟೀರಿಯಾ ಏನಿರುತ್ತೆ ಅದನ್ನು ಕ್ರಾಸ್ ಮಾಡಿ ಮುನ್ ಆದ್ಮೇಲಿಂದ ಆ ಟೇಬಲ್ ಕುರ್ಚಿಗೆ ಬಂದು ಕೂತಿರ್ತಾರೆ.
ನಿಮ್ಮ ಥರ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಈಗ ಸೈಂಟಿಸ್ಟ್ ಅಂತ ಯಾರು ಪಟ್ಟಿ ಕೊಟ್ಟಿದ್ರ ನಿಮಗೆ? ಸುಳ್ಳು ಹೇಳ್ಕೊಂಡು ಮಾಡ್ಕೊಂಡು ಇದು ಮಾಡ್ಕೊಂಡು ಅದಾದಮೇಲೆ ಈಗ ಅವರು ಪೊಲಿಟಿಷಿಯನ್ಸು ಭ್ರಷ್ಟಾಚಾರ ಮಾಡ್ತಿರ್ಬೋದು ಸರಿ, ನಾನು ಅದರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಭ್ರಷ್ಟಾಚಾರ ಮಾಡೋಕ್ಕೆ ಈಗ ನಾನು ಹೋಗಿ ಭ್ರಷ್ಟಾಚಾರ ಮಾಡೋಕ್ಕಾಗತ್ತಾ? ಅಥವಾ ನಾನು ಹೋಗಿ ರಾಜಕೀಯ ವ್ಯಕ್ತಿಗಳ ಕೆಲಸ ಮಾಡೋಕ್ಕಾಗತ್ತಾ? ಏನೋ ಸಮ್ ಅಮೌಂಟ್ ಮಾಡುವಾಗ ಸಹಜ ಅದು, ಅದನ್ನು ಅವ್ರಿಗೆ ಪ್ರಶ್ನೆ ಮಾಡಿ ಅಂತ ಹೇಳ್ತಾರಲ್ಲ, ಅದಲ್ಲ. ನೀವು ಹೋಗಿ ನೀವು ಎಲೆಕ್ಷನ್ ನಿಂತ್ಕೊಳ್ಳಿ, ಆ ಪ್ಲೇಸ್ಗೆ ಹೋದ್ಮೇಲೆ ನೀವು ಭ್ರಷ್ಟಾಚಾರ ಮಾಡ್ತೀರೋ ಒಳ್ಳೆ ಕೆಲಸ ಮಾಡ್ತೀರೋ ನಿಮ್ಮ ಇಷ್ಟ ಅದು. ಆಮೇಲೆ ಜನ ಕಿತ್ತಾಕ್ತಾರೋ, I T department ಅವ್ರು ಬರ್ತಾರೋ, ಅವರೆಲ್ಲ ನಿಮ್ಮ ಇಷ್ಟ ಅದು. ಅದು ಬಿಟ್ಟು ಇಲ್ಲಿ ಕುತ್ಕೊಂಡು ಅವ್ರು ಮಾಡಿ ಅವ್ರನ್ನ ಪ್ರಶ್ನೆ ಕೇಳ್ಬಿಟ್ಟಿದ್ರು ಉದ್ಧಾರ ಆಗೋದು. ಜನ ವೀಕ್ಷಕರೇ ನೋಡ್ತಾ ಇರಿ, ಜೈಲ್ಗೆ ಹೋಗಿ ಆರು ತಿಂಗಳಾದ್ಮೇಲೆ ಬರ್ತಾರೆ ಯಾರೋ DRONE ಬಂದ್ ಬಂದ ತಕ್ಷಣ ಅವನು ಎಷ್ಟು ಡ್ರಾಮ್ಯಾಟಿಕ್ ಆಗಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾನೆ ಅಂತ ಹೇಳಿದ್ರೆ ನೀವು ಅಸ್ಯೂಮ್ ಮಾಡೋಕ್ಕಾಗಲ್ಲ, ಆ ಲೆವೆಲ್ ಕೊಡ್ತಾನೆ ಅವನು. ಹಿಪ್ನಾಟಿಸಮ್ ಮಾಡಕ್ ಬಿಡ್ತಾನೆ ಜನರೆಲ್ಲರೂ. ನೀವು ಬೈಕೊಳ್ಳೋ ಬೈಕೊಳ್ಳಿ ಕಮೆಂಟ್ ಬಾಕ್ಸಲ್ಲಿ, ನನಗೆ ಬೇಜಾರೇ ಇಲ್ಲ. ನಾವೇನು ಸಮಾಜ ಹಾಳು ಮಾಡಬೇಕು ಅಂತ ಕೂತಿಲ್ಲ ನಾವಿಲ್ಲಿ. ಒಂದು ಸೆಕೆಂಡು ನೀವು ಜನ್ ಒಬ್ರನ್ನ ಯಾವುದೋ ಒಂದು ಫೀಲ್ಡ್ಗೆ ಎಲೆಕ್ಟ್ ಮಾಡುವಾಗ್ಲೂ ಈಗ ಹಂಗಾದ್ರೆ ಈ ವಯ್ಯ ಇವನು ಆ DRONE ಮೇಲೆ ಅಚೀವ್ ಮಾಡ್ಬೋದಿತ್ತಲ್ಲ, ಇವನು ಯಾಕೆ ಸೋಡಿಯಂ ತಗೊಂಡೋಗಿ ಕೆರೆ ಒಳಗೆ ಎಸೆಯಕ್ಕೆ ಹೋದ? ಏಳನೇ ಕ್ಲಾ ಏಳನೇ ಕ್ಲಾಸ್ ಮಕ್ಳು ಎಕ್ಸ್ಪೆರಿಮೆಂಟ ಬೇಕಿತ್ತಿಲ್ಲ ತಾನೆ. ದಯವಿಟ್ಟು ವೀಕ್ಷಕರೇ, ಈ ಥರ ವ್ಯಕ್ತಿಗಳನ್ನ ಎಂಟರ್ಟೈನ್ ಮಾಡಬೇಡಿ, ಕೈ ಮುಗ್ದು ಕೇಳ್ಕೊಳ್ತೀನಿ. Thank you, ವಂದನೆಗಳು. ಇದ್ರ ಬಗ್ಗೆ ಹೆಚ್ಚಿನ ವಿಚಾರ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.